ಬುಕ್ ಮಾಡ್ಕೊಂಡ್ರೆ ಕೊರಿಯರ್ ಚಾರ್ಜ್ ನಮ್ಮ ಕಡೆ ಇರುತ್ತೆ. ಯಾರಿಗೆಲ್ಲ ಬೇಕಂತ ಹೇಳಿ ಡಿಸೈನ್ ನೋಡ್ಕೊಳ್ಳಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದಾವು ನೋಡಿ. ಆಗುತ್ತೆ. ಅವ್ರ ಹೆಸರು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ, ಮತ್ತು ಯಾರಿಗಾದರೂ ಬೇಜಾರು ಆಗ್ಬೋದು, ಇದನ್ನು ಆಗ್ಬೋದು, ಅವರಿಗೆ ಗೊತ್ತಾಗುತ್ತೆ ನಾನು ಇಷ್ಟು ಹೇಳಿದ ಮೇಲೆ. ನನಗೆ ಸೀರೆ ಬಿಸ್ನೆಸ್ ಮಾಡಲಿಕ್ಕೆ ಸ್ನೇಹಿತರೆ, ಇಷ್ಟೊಂದು ತರಕಾರಿ ತಂದಿದ್ದಾರೆ ಯಜಮಾನರು, ಹೇಳದೆ ಕೇಳದೆ ತಂದುಬಿಡ್ತಾರೆ. ಏನು ಮಾಡೋದು ಹೇಳಿ? ಏನು ಗೊತ್ತಾ, ಇದೆಲ್ಲ ಇದೆ ನಮ್ಮ ಮನೆಯಲ್ಲಿ ಈಗ ತುಂಬಾ, ಮತ್ತೆ ಇದೇ ತಂದಿದ್ದಾರೆ. ಬೇರೆ ಯಾವುದಾದ್ರೂ ತರ್ಬೋದಿತ್ತಲ್ಲ ಸ್ನೇಹಿತರೆ. ನೋಡಿ, ಯಜಮಾನ್ರು ತೊಳೆದ್ರು, ತುಂಬಿಸಿಟ್ರೆ ಪಕ್ಷಿಗಳು ಆಟ ಆಡ್ಲಿಕ್ಕೆ ಬೆಸ್ಟ್ ಆಗುತ್ತೆ.
ಬಿಡ್ಬೇಡ ಕಡೆ.
ಈಗ ಅದ್ರಾಗ ಇಡ್ರಿ, ಅದು ಇವು ಪಕ್ಷಿ ಅದು ಕುಡಿತಾವ ಒಂದಿಟ್ಟು ನೀರು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಈಗ ಪೂಜೆ, ಸ್ನಾನ, ಒಟ್ಟು ಎಲ್ಲ ಕೆಲಸ ಆಗಿದೆ, ಅಡುಗೆ ಒಂದಿದೆ. ನಂದು ಕಸ ಗುಡಿಸೋದು, ಮನೆ ಒರೆಸೋದು, ಪಾತ್ರೆ ಬಟ್ಟೆ ಅದೇ ಕೆಲಸ ಆದಂಗೆ ಸ್ನೇಹಿತರೆ. ಈಗ ಅದೆಲ್ಲ ಆಗಿದೆ. ಬನ್ನಿ ನೋಡಿ, ಕೊಬ್ಬರಿ ಅಂತಂದಿದ್ರಲ್ಲ, ಇಲ್ಲಿ ಒಳ್ಳೆ ಕೊಬ್ಬರಿ ಹಾಕಿದ್ದೇನೆ. ಕವರ್ ಹಾಕಿ ಇಲ್ಲಿ ತುಳಸಿ ಕಟ್ಟೆ ಮುಂದೆ ಏನೈತೆ ಸ್ವಲ್ಪ ನೀರಿದ್ದದ್ದು ಮತ್ತು ಹಾಳ ಹರಾಕಿದ್ದೇನೆ ಇಲ್ಲೆಲ್ಲ. ಹಾಗೆ ಬಟ್ಟೆ ಕೂಡ ತೊಳೆದು ಹಾಕಿದೆ. ಬೆಳಗ್ಗೆ ಅಂಗಳಕ್ಕೆ ನೀರು ಹಾಕಿ ರಂಗೋಲಿ ಹಾಕ್ಕೊಂಡು ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಸ್ನೇಹಿತರೆ, ಈಗ ಮನೆ ಎಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಒರೆಸ್ಕೊಂಡು ಎಲ್ಲ ಇಲ್ಲಿ ಕಾಟಡಿಗೆ ಸ್ವಲ್ಪ ಸುಟ್ಕೇಸ್ಗಳದಾವು, ಅಲ್ಲಿ ಎಲ್ಲ ತೆಗೆದು ಇವತ್ತು ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಎಲ್ಲ ಐತಿ, ಎರಡೆರಡು ಸತಿ ಒರೆಸ್ಕೊಂಡ್ಬಿಟ್ಟಿದ್ದೀನಿ ಮನೆ ಇವತ್ತು. ಎಷ್ಟು ಒರೆಸಿದ್ರು ಏನು ಗೊತ್ತಾ, ದಿನ ಒರೆಸ್ತೇವೆ, ಆದರೂ ಇಲ್ಲಿ ಮನೆ ಕಟ್ತಾಯಿದ್ದಾರೆ, ಆಚೆ ಕಡೆಯಿಂದ ಧೂಳು ಸಿಕ್ಕಾಪಟ್ಟೆ ಧೂಳು ಬರುತ್ತೆ ನಮ್ಮ ಮನೆಯದು. ಅದಕ್ಕಾಗಿ ಇವತ್ತೆಲ್ಲ ಕ್ಲೀನಿಂಗ್ ಅಂದರೆ ಕ್ಲೀನಿಂಗ್ ಮಾಡಿಬಿಟ್ಟಿದ್ದೀನಿ ಬೆಳಗ್ಗೆಯಿಂದ. ನೋಡಿ, ಸಿಂಪಲ್ ಪೂಜೆ ಕೂಡ ಆಗಿದೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಬನ್ನಿ, ಇವತ್ತು ಶ್ರೇಯನ್ ಕಾಲೇಜ್ ಸ್ಟಾರ್ಟ್ ಆಯಿತು, ಒಂದು ವಾರ ರಜೆ ಕೊಟ್ಟಿದ್ರಲ್ಲ. ಇಲ್ಲಿ ಅವಳಿಗೆ ಗಂಜಿ ಅನ್ನ ಮಾಡಿದ್ದೆ, ಸ್ವಲ್ಪ ಮಾಡಿದ್ದೆ, ಯಾಕೆಂದರೆ ರಾತ್ರಿ ಇದು ಬೀಳ್ತಾ ಬೆಳ್ತಕ್ಕಿ ಅನ್ನ ಇತ್ತಲ್ಲ, ಸುಮ್ಮನೆ ಯಾಕು ಅಂಥೇಳಿ ಸ್ವಲ್ಪ ಗಂಜಿ ಅನ್ನ ಮಾಡಿದ್ದೆ ಅವಳಿಗೆ. ಮತ್ತು ಹಾಗೆ ಒಂದು ಸ್ವಲ್ಪ ಗುಳ್ಳ ಪದಾರ್ಥ ಇತ್ತು, ಅವಳು ಪದಾರ್ಥ ಗಂಜಿ ಅನ್ನ ಮೊಸರು ತೊಗೊಂಡು ಹೋಗಿದ್ದಾಳೆ, ಉಪ್ಪಿನಕಾಯಿ ಇಷ್ಟು ಅವಳು ಡಬ್ಬಿ ಹಾಕ್ಕೊಂಡು ಹೋಗಿದ್ದಾಳೆ. ಸ್ವಲ್ಪ ಗಂಜಿ ಅನ್ನ ಯಜಮಾನ್ರು ಬೆಳಗ್ಗೆ ಊಟ ಮಾಡಿ ಹೋಗಿದ್ದಾರೆ, ಒಂಚೂರು ಉಳ್ಕೊಂಡಿದೆ. ಇದಿದೆ ಅನ್ನ ಈಗ ಒಗ್ಗರಣೆ ಹಾಕ್ತೇನೆ ಸ್ನೇಹಿತರೆ ಇದನ್ನೇ. ಈಗ ಇಲ್ಲಿ ಮೊಸರು ಕೂಡ ಇಟ್ಟಿದ್ದಾಳೆ ಶ್ರೇಯ. ಹಾಗಾಗಿ ಈಗ ಎಲ್ಲ ಮನೆ ನೋಡಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿ ತಿಕ್ಕಿ ತೊಳೆದು ಎಲ್ಲ ಮಾಡಿ ಇಟ್ಟಿದ್ದೀನಿ. ಈಗ ನೀರು ಬಂದಿತ್ತು, ನೀರು ಕೂಡ ಎಲ್ಲ ತೊಳೆದು ತುಂಬಿಕೊಂಡಿದ್ದೇನೆ, ನೀರು ಸಹ ಎಲ್ಲ ಆಗಿದೆ. ಆಲ್ಮೋಸ್ಟ್ ಕೆಲಸ ಎಲ್ಲ ಆಯಿತು. ಇಲ್ಲಿ ಕೂಡ ಶೆಡ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಅಂದರೆ ಡೈಲಿ ಮಾಡ್ತಿರ್ತೀವಿ, ಆದರೆ ಧೂಳಂತೂ ಸಾಕಾಗ್ಬಿಟ್ಟಿದೆ ನಮಗೆ. ಇಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಧೂಳು ಬರುತ್ತೆ ಇಲ್ಲಿದು, ಸಾಕಾಗಿಬಿಡುತ್ತೆ ಸ್ನೇಹಿತರೆ. ಏನು ಮಾಡೋದು ನೋಡಿ, ಎಷ್ಟು ಮನೆ ಕ್ಲೀನ್ ಮಾಡಿ ಮಾಡಿ ನಮಗಂತೂ ಫುಲ್ಲು ಸಾಕಾಗಿದೆ. ಸಿಕ್ಕಾಪಟ್ಟೆ ಧೂಳು ಬರ್ತಾ ಇರೋದ್ರಿಂದ ಎಲ್ಲ ಈಗ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಯಜಮಾನ್ರು ನೋಡಿ ತರಕಾರಿ ತಂದಿಟ್ಟಿದ್ದಾರೆ. ಈಗ ಏನೇನಿದೆ ಅಂಥೇಳಿ ಒಂದು ಪೇಪರ್ ಹಾಕಿ ನೋಡೋಣ. ಸ್ನೇಹಿತರೆ, ಇಷ್ಟೊಂದು ತರಕಾರಿ ತಂದಿದ್ದಾರೆ ಯಜಮಾನ್ರು, ಹೇಳದೆ ಕೇಳದೆ ತಂದುಬಿಡ್ತಾರೆ. ಏನು ಮಾಡೋದು ಹೇಳಿ? ಏನು ಗೊತ್ತಾ, ಇದೆಲ್ಲ ಇದೆ ನಮ್ಮ ಮನೆಯಲ್ಲಿ ಈಗ ತುಂಬಾ, ಮತ್ತೆ ಇದೇ ತಂದಿದ್ದಾರೆ. ಬೇರೆ ಯಾವುದಾದ್ರೂ ತರ್ಬೋದಿತ್ತಲ್ಲ ಸ್ನೇಹಿತರೆ. ನಮಗೆ ತರಕಾರಿ ತೊಗೊಂಬರ್ತೀನಿ ಅಂತ ಹೇಳಿದರೆ ನಾವು ಹೇಳ್ತೀವಿ ಇಂಥದ್ದೇ ಬೇಕು ತೊಗೊಂಬ ಅಂತೇಳಿ, ಅವ್ರು ಕೇಳೋದೇ ಇಲ್ಲ ಸ್ನೇಹಿತರೆ. ಇಲ್ಲಿ ಬೀಟ್ರೂಟ್ ತಂದಿದ್ದಾರೆ. ಬೀಟ್ರೂಟ್ ಅಂತೂ ಬೇಕೇ ಬೇಕು ನಮಗೆ ದಿನಾ. ಈ ಈ ಬೀಟ್ರೂಟ್ ಉಂಟಲ್ಲ, ಎರಡು ಭಾಗ ಮಾಡ್ತೀವಿ, ಒಂದು ದಿನ ಒಂದು ಭಾಗ, ಒಂದು ದಿನ ಒಂದು ಭಾಗ. ಯಾಕೆಂದರೆ ಜ್ಯೂಸ್ ಮಾಡಿ ಬೆಳಗ್ಗೆ ಕುಡಿತೇವೆ. ಹಾಗಾಗಿ ಮತ್ತು ಒಂದು ಚಿಕ್ಕದು ಕ್ಯಾರೆಟನ್ನು ಅದರೊಟ್ಟಿಗೆ ಕಟ್ ಮಾಡಿ ಹಾಕಿರ್ತೇವೆ, ಸಿಪ್ಪೆ ತೆಗೆದು ಜ್ಯೂಸ್ ಮಾಡಿ. ಅಂದರೆ ದಿನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿತೇನೆ ನಾನು, ನಮ್ಮ ಯಜಮಾನ್ರು. ಶ್ರೇಯ ಸ್ವಲ್ಪ ಕಮ್ಮಿ ಕುಡಿಯೋದು, ಅವಳು ಕುಡಿಯಲ್ಲ. ನೋಡಿ, ಟೊಮೆಟೊ ತಂದಿದ್ದಾರೆ, ಶುಂಠಿ ತಂದಿದ್ದಾರೆ, ಮತ್ತು ಹಾಗೆ ಬೀನ್ಸ್ ತಂದಿದ್ದಾರೆ. ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಕಾಯಿ ಮೆಣಸಿದೆ, ಕಾಯಿ ಮೆಣಸಿನ ಜಾಸ್ತಿ ಇಲ್ಲ. ಕ್ಯಾರೆಟ್ ತಂದಿದ್ದಾರೆ, ಕೊತ್ತಂಬರಿ ಸೊಪ್ಪು ತಂದಿದ್ದಾರೆ. ನೋಡಿ, ಈಗ ಇದಿಷ್ಟು ತರಕಾರಿನ ಕ್ಲೀನ್ ಮಾಡಿ ಎತ್ತಿಡುತ್ತೆ. ಒಂದು ಸ್ವಲ್ಪ ಹೇಳಬೇಕು, ಇಷ್ಟೊಂದಿದೆ ನಮ್ಮ ಮನೆಯಲ್ಲಿ, ಮತ್ತೆ ನೀವು ತಂದಿದ್ದೀರಲ್ಲ ಅಂತ ಬೈಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಸ್ನೇಹಿತರೆ. ಏನು ಮಾಡೋದು ಹೇಳಿ, ಒಂದೊಂದು ಸತಿ ಹಾಳಾಗಿಬಿಡುತ್ತೆ, ಹೇಳಿದರೆ ಕೇಳೋದಿಲ್ಲ. ಒಂದು ಸತಿ ಏನಾಗಿಬಿಡುತ್ತೆ ಗೊತ್ತಾ ಸ್ನೇಹಿತರೆ, ತರಕಾರಿ ಹಾಳಾಗಿಬಿಡುತ್ತೆ. ಎಲ್ಲಿಗಾದರೂ ಅವರು ಹೊರಗಡೆ ಡ್ರೈವಿಂಗ್ ಹೋಗ್ತಾರೆ, ಮತ್ತು ನಾವು ಎಲ್ಲಿಗಾದ್ರೂ ನಮ್ಮ ಅಮ್ಮರ ಮನೆ ಕಡೆ ಹೋದರೂ ಉಳಿದ್ಬಿಡುತ್ತೆ. ಇದೇನೂ ಹಾಳಾಗಲ್ಲ, ಬೀನ್ಸು ಎಲ್ಲ ಬೇಕಾಗುತ್ತೆ, ಇಲ್ಲ ಅಂತಲ್ಲ. ಒಂದೊಂದು ಸತಿ ಹಾಳಾಗಿಬಿಡುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಬಂದರೆ ಬೆಸ್ಟ್ ಅಲ್ವಾ ಸ್ನೇಹಿತರೆ. ಅದಕ್ಕಾಗಿ ಈಗ ಇದೆಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ. ಹೇಳಿದರೆ ಕೇಳಲ್ಲ, ಗಂಡು ಮಕ್ಕಳು ಬೈತಾರೆ. ಸಂತೆಗೆಲ್ಲ ಹೋಗೋದು ನಾನು ಸ್ವಲ್ಪ ಅಪರೂಪ, ಯಾವಾಗಲಾದರೂ ಒಂದು ಸತಿ ಹೋಗ್ತೀನಿ ಅಷ್ಟೇ. ಇದು ಡೈಲಿ ಮಾರ್ಕೆಟಲ್ಲಿ ತಂದಿರೋದು. ನಾನು ಸಂತೆಗೆ ಹೋಗ್ಬೇಕಂದ್ರೆ ತುಂಬ ತರ್ತೇನೆ. ಇದು ಡೈಲಿ ಮಾರ್ಕೆಟಲ್ಲಿ. ಈಗ ಇದೆಲ್ಲ ಕ್ಲೀನ್ ಮಾಡಿ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಸ್ನೇಹಿತರು. ಬರ್ತಾರೆ ಈಗ, ಪುಲಾವ್ ಅನ್ನಾರ ಏನಾರ ಮಾಡ್ತೇನೆ. ನಮ್ಗೆ ಸಾಕಾಯಿತು, ಬೆಳಗ್ಗಿನ ಸಿಕ್ಕಾಪಟ್ಟೆ ಕೆಲಸ ಮಾಡಿ ಮಾಡಿ ಸಾಕಾಗಿದೆ. ಯಾಕಂದರೆ ಇಡೀ ದಿನ ಶ್ರೇಯ ಇದ್ಲು, ಅವಳು ಏನು ಮಾಡ್ತಿದ್ಲು, ಅಲ್ಲಲ್ಲೇ ಗುಡಿಸೋದು, ಅಲ್ಲಲ್ಲೇ ಇದನ್ನು ಮಾಡೋದು. ಅವಳು ಒಂದು ವಾರ ರಜೆ ಕೊಟ್ಟಿದ್ರಲ್ಲ, ಅವಳಿಗೂ ಕೆಲಸ ಮಾಡಿ. ಮತ್ತು ಇಡೀ ದಿನ ಏನಂದರೆ ನಮ್ಗೆ ದಿನ ಒಂದೊಂದು ಅದು ಮಾಡು ಇದು ಮಾಡು ಸಾಕಾಗಿಬಿಟ್ಟಿತ್ತು. ಇವು ಈಗ ಎರಡು ದಿನ ಇನ್ನೇನು ಮಾಡಲ್ಲ ಸ್ನೇಹಿತರೆ, ಸಾಕಾಗಿಬಿಟ್ಟಿದೆ ನಮಗೂ ಕೂಡ. ಅದಕ್ಕಾಗಿ ಈಗ ಬನ್ನಿ, ಇದಷ್ಟು ತರಕಾರಿ ಕ್ಲೀನ್ ಮಾಡಿ ಎತ್ತಿಡ್ತೀನಿ, ಇಲ್ಲಾಂದರೆ ಎಲ್ಲ ಬಾಡಿ ಹೋಗುತ್ತೆ. ಇದೆಲ್ಲ ಒಂದು ಬುಟ್ಟಾಗ ಹಾಕಿ ತೊಳೆದು ಸೊಪ್ಪೆಲ್ಲ ಬಿಡಿಸಿ ಎತ್ತಿ ಇಟ್ಕೋಬೇಕಾದ್ರೆ ಇವತ್ತೊಂದು ಇಡೀ ದಿನ ಆಗುತ್ತೆ. ಯಾಕಂದರೆ ಅದು ನೀರೆಲ್ಲ ಬಸದು ಹೋಗಬೇಕು, ಇಲ್ಲಾಂದರೆ ಕಾಟನ್ ಅರ್ಬಿ ತೊಗೊಂಡು ಕೂತು ಒರೆಸ್ಬೇಕಾಗತ್ತೆ. ತರಕಾರಿ ತಂದರೆ ಯಾವಾಗಲೂ ಕ್ಲೀನ್ ಮಾಡಿ ತೊಳಿತೇವೆ ನಾವು, ತೊಳೆದು ಫ್ರಿಜ್ಜಲ್ಲಿ ಇಡ್ತೀನಿ. ಬನ್ನಿ.
ನೋಡಿ, ದುಬೈಯಿಂದ ಒಬ್ಬರು ಅಣ್ಣ ಬಂದಿದ್ದಾರೆ. ಅವರು ನೋಡಿ ಶ್ರೇಯನಿಗೆ ಧನುಷನಿಗೆ ಚಾಕ್ಲೇಟ್ ಕೊಟ್ಟು ಕಳಿಸಿದ್ದಾರೆ ದುಬೈಯಿಂದ. ಹಾಗೆ ಇದು ಪಿಸ್ತಾ, ಹೋದ ಸತಿನೂ ಒಂದು ಕೆ ಜಿ ಅಷ್ಟೇ ಅದಾವು. ಇವು ಎಷ್ಟು ಗ್ರಾಮ್ದವು ನೋಡಬೇಕು. ಅರ್ಧ ಕೆ ಜಿ ಮೇಲೆ ಇರಬೇಕು ಸ್ನೇಹಿತರೆ, ಅರ್ಧ ಕೆ ಜಿ ಇರಬೇಕು ಇವು ಪಿಸ್ತಾ. ಹಾಗೆ ನೋಡಿ ಕಾಫಿ ಪೌಡರು ಸ್ನೇಹಿತರೆ, ಇಲ್ಲಿದೆಲ್ಲ ಪೌಡ್ರ್ ಈ ಥರ ಇರಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಇದು ಕಾಳು ಕಾಳಾಗಿ. ನಮಗೆ ನಮ್ಮ ಮನೆಯಲ್ಲಿ ಯಾರು ಕಾಫಿ ಕುಡಿಯೋಲ್ಲ. ಆಲ್ಮೋಸ್ಟ್ ಇದು ಒಂದು ಒಂದು ಒನ್ ಇಯರ್ ಹತ್ರನೇ ಬರುತ್ತೆ ನಮಗೆ, ಒಂದು ವರ್ಷನೇ. ತುಂಬ ಚೆನ್ನಾಗಿರುತ್ತೆ. ಒಂದು ಹತ್ತು ಹತ್ತರಿಂದ ಹದಿನೈದು ವರ್ಷ ಆಯಿತು ನಾವು ದುಬೈದೇ ತರ್ತೀರಿ ಕಾಫಿ ಪೌಡರು. ಅಕ್ಷರಗಳು ಗೊತ್ತಾಗ್ತಿರ್ಬೋದು ನೋಡಿ, ಇದನ್ನು ಕಾಫಿ ಅಲ್ಲಿಂದನೇ ಇದು ನೋಡಿ ಇಷ್ಟು ತಂದಿದ್ದಾರೆ ನಮ್ಮ ಮನೆಗೆ ಈಗ ಚಾಕ್ಲೇಟ್ಸು ಇದು. ಮತ್ತು ಇನ್ನೊಂದೇನು ಗೊತ್ತಾ, ನನಗೆ ಸೀರೆ ಬಿಸ್ನೆಸ್ ಮಾಡಲಿಕ್ಕೆ ಅವರೇ ಸ್ಟಾರ್ಟ್ ಮಾಡಿಸಿದ್ದು ನನ್ನನ್ನು. ಇಷ್ಟು ದಿನ ಹೇಳಿದ್ದಿಲ್ಲ, ಅವರೇ ನನಗೆ ಸ್ಟಾರ್ಟ್ ಮಾಡಿಸಿದ್ದು. ಸೀರೆಗಳು ಸಹ ಇದಾವೆ ನೋಡಿ, ಇಲ್ಲಿ ಚೇರ್ ಅಡ್ಡ ಆಗಿದೆ. ಸೀರೆ ಬಿಸ್ನೆಸ್ ನೀನು ಮಾಡು, ಅದಕ್ಕೆ ನಾನು ಸಹಾಯ ಮಾಡ್ತೀನಿ ಅನ್ ಅಂದವರು ಕೂಡ ಅವರೇ ಸ್ನೇಹಿತರೆ. ನನಗೆ ಫಸ್ಟಿಗೆ ಕೊಟ್ಟಿರೋ ಅಮೌಂಟೇ ಅವರು. ಹಾಗಾಗಿ ಅವ್ರ ಕಡೆಯಿಂದ ತುಂಬ ನಮಗೆ ದ ಇದು ಆಗಿದೆ, ಹೆಲ್ಪ್ ಆಗಿದೆ ಸ್ನೇಹಿತರೆ. ತುಂಬ ಖುಷಿಯಾಯಿತು ಈ ಥರ ನಮಗೆ. ನಾವು ಯಾರ ಹತ್ರನೂ ಇಷ್ಟರವರೆಗೂ ಆ ಥರ ಈ ಥರ ಹೆಲ್ಪ್ ತೊಗೊಂಡು ವಾಪಸ್ ಕೊಡ್ತಿದ್ವಿ. ನಾನು ಕೊಡ್ಲಿಕ್ಕೆ ಹೋಗಿದ್ದೆ, ಈಗ ಅವ್ರು ಮಾಡಿರೋಂಥ ಹೆಲ್ಪನ್ನು ವಾಪಸ್ ಬೈದರು ನನ್ನನ್ನೇ, ಬೇಡ ಹಾಗೆ ಎಲ್ಲ ನಾನು ನಿನಗೆ ಒಳ್ಳೇದಾಗಲಿ ಅಂತೇಳಿ ಕೊಟ್ಟಿದ್ದೇನೆ ಅಂಥೇಳಿ ಸ್ವಲ್ಪ ದೊಡ್ಡ ಅಮೌಂಟನ್ನೇ ಕೊಟ್ಟಿದ್ದಾರೆ ನನಗೆ ಅವರು. ಅದನ್ನೆಲ್ಲ ವಿಡಿಯೋದಲ್ಲಿ ಹೇಳೋದು ಬೇಡ ಸ್ನೇಹಿತರೆ. ತುಂಬಾ ಖುಷಿಯಾಗುತ್ತೆ. ಅವ್ರ ಹೆಸರು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ, ಮತ್ತು ಯಾರಿಗಾದರೂ ಬೇಜಾರು ಆಗ್ಬೋದು, ಇದೂ ಆಗ್ಬೋದು, ಅವರಿಗೆ ಗೊತ್ತಾಗುತ್ತೆ ನಾನು ಇಷ್ಟು ಹೇಳಿದ ಮೇಲೆ. ನನಗೆ ಸೀರೆ ಬಿಸ್ನೆಸ್ ಮಾಡಲಿಕ್ಕೆ ತುಂಬಾ ಅಮೌಂಟ್ ಕೊಟ್ಟಿರೋದು ಅವರು, ಅದೊಂದು ಖುಷಿ ಇದೆ ಸ್ನೇಹಿತರೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಕೊಬ್ಬರಿ ಎಲ್ಲ ತುಂಬಿಟ್ಕೊಂಡು ಸ್ನೇಹಿತರೆ, ಸಾಯಂಕಾಲ ಸ್ವಲ್ಪ ಹೊರಗಡೆ ಹೋಗಿ ಬರ್ಬೇಕಂತೇಳಿ. ಹಾಂ ಹಾಂ ಮುಂದ್ರಿ ನಟ್ ಮುಂದ್ರಿ. ಇಲ್ಲಿನ ಬಟ್ಟೆಗಳು ಹಾಗಿದಾವು ನೋಡಿ, ಎಷ್ಟು ಭಾರ ಇದೆ ಸ್ನೇಹಿತರೆ ಇದು. ಏ ನಿಮ್ಮ ಕಡೆ ಕಾಲು ಕಡೆ ರೀ, ತುಂಬಾ ಭಾರ ಇದೆ. ಸಿಮೆಂಟಿಂದ ಫುಲ್ ಸಿಮೆ ಬರೀ ಸಿಮೆಂಟ್ ಅನ್ರಿ ಅದು, ಹೊಯ್ಗೆದೇನಿಲ್ಲ, ಫುಲ್ಲು ಸಿಮೆಂಟ್, ಸಿಕ್ಕಾಪಟ್ಟೆ ಭಾರ ಇದೆ. ಉರುಳ್ತಾ ಇಲ್ಲ. ನೀರು ಬಂದಿದೆಯಲ್ಲ, ತೊಳೆದು ತುಂಬಬೇಕಂಥೇಳಿ ಇಡನ್ರಿ ಐತೆ. ಇಲ್ಲೇ ಐತಿ, ಹಿಡಿ ಕೊಡ್ತೀನಿ. ಆ ಬಟ್ಟೆ ತರ್ರಿ. ಅಲ್ಲೊಂದು ಹೋಲಿದೆ ಸ್ನೇಹಿತರೆ, ಅದಕ್ಕೆ ಬಟ್ಟೆ ಹಾಕ್ತಾ ಇದ್ದಾರೆ ಯಜಮಾನ್ರು. ಅದು ತೊಳೆದು ಹೋಗಲಿಕ್ಕೆ ಅಂತೇಳಿ ಮಾಡಿದ್ದಾರೆ, ಆದ್ರೆ ನೀರು ವೇಸ್ಟ್ ಆಗುತ್ತೆ, ಅದಕ್ಕೆ ಸಿಮೆಂಟ ಹಾಕಿಬಿಡ್ತೀವಿ ನೀಟಾಗಿ. ಸಿಮೆಂಟ್ ಹಾಕಿ ನೋಡಿ ಯಜಮಾನ್ರು ತೊಳೆದ್ರು. ತುಂಬಿಸಿಟ್ರೆ ಪಕ್ಷಿಗಳು ಆಟ ಆಡ್ಲಿಕ್ಕೆ ಬೆಸ್ಟ್ ಆಗುತ್ತೆ.
ನೀರು ಕುಡಿಲಿಕ್ಕೆ ಬೇಸಿಗೆಗೆ ಅಲ್ವಾ ಸ್ನೇಹಿತರೆ. ಇವತ್ತು ನೀರು ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ಖುಷಿಯಾಗತ್ತೆ. ಯಾಕಂದ್ರೆ ನೀರೇ ಇರಲಿಲ್ಲ ಈಗ ಒಂದು ವಾರದಿಂದ ನಮ್ಮಲ್ಲಿ ಸರಿಯಾಗಿ, ಅದಕ್ಕಾಗಿ ಸ್ವಲ್ಪ ನೀರು ಹೋಗಲಿ ಸ್ನೇಹಿತರೆ. ಯಜಮಾನ್ರು ನೋಡಿ ಕಷ್ಟಪಟ್ಟು ಗಾಡ್ಯಾಗ ತೊಗೊಂಬಂದಾರ ಇದನ್ನು, ಹೌದಿಲ್ಲ ರೀ? ಹೆಂಗೆ ಎತ್ತಿಟ್ರಿ ಇಷ್ಟು ಭಾರತ್ ಮತ್ತಿದು? ನೋಡಿ ಇಲ್ಲಿ ಹೂವು ಚೆನ್ನಾಗಿ ಆಗ್ತಾಯಿದ್ದಾವೆ. ಇಲ್ಲಿ ಬಕೆಟ್ನ ತೊಳೆದು ತುಂಬಿದೀವಿ, ತುಂಬಿದ್ರೆ ಯಜಮಾನ್ರು ನೀರು. ಇದನ್ನು ಕೂಡ ಹಾಗೆ ಇಲ್ಲಿ ನೋಡಿ ನಮ್ಮ ಸೊ ಕೊತ್ತಂಬರಿ ಸೊಪ್ಪು ಹೂ ಬಿಡ್ತಾಯಿದೆ, ಕೊಯ್ಕೋಬೇಕು. ಇಲ್ಲಿ ಮೆಣಸಿನ ಗಿಡಗಳು ಹೂ ಬಿಟ್ಟಿದ್ದಾವೆ ಈಗ, ಸಸಿಗಳು. ಇಲ್ಲಿ ಕೂಡ ಹಾಗೆ ಹೂ ಕಾಯಿ ಎರಡೂ ಜೋರಾಗ್ತಾ ಇದೆ ನೋಡಿ. ಮೂರು ಗಿಡಕ್ಕೆ ದಾರ ಬಂದಿದೆ, ಇಲ್ಲಿ ದಾರ ಬಂದಿದೆ. ಇದು ದಾರ ಮಾಡಿದೆ ಏನೋ ಇದೆ ಸ್ನೇಹಿತರೆ. ಓಹೋ ಕಾಲು ರೀ, ಹುಷಾರು ನೋಡಿ. ಅದರಲ್ಲಿ ಒಂದು ಎರಡು ಟೊಮೆಟೊ ಗಿಡ ಅದ, ತೆಗೆದು ಈಚೆ ನಡಬೇಕು ಸ್ನೇಹಿತರೆ. ಯಜಮಾನ್ರು ನೀರು ತುಂಬಿಸ್ಲಿಕ್ಕೆ ಹತ್ತಿದ್ರು. ಒಳಗೆಲ್ಲ ಕ್ಲೀನಾಗೈತಲ್ರಿ. ಇನ್ನೊಮ್ಮೆ ತೊಳೆದು ಚೆಲ್ಬೇಕ್ರಿ ನೀರು. ಏ ಚೆಲ್ಬೇಕ್ರಿ, ಹೊಂಟ್ತಾನೆ ಹೊರಗೆ.
ನೀರು ನೋಡ ನೀನು
ಈ ಕಡೆ ಬಂತು ಅದಕ್ಕಂದು ನೀರು
ಡೌನ್ ಉಂಟಲ್ಲ.
ಇರಲಿ, ಅಲ್ಲೇ ಬಿಡ್ರಿ, ಅದ್ರಾಗ ಪೈಪ್ ಹೋಕೈತಿ.
ಅಲ್ಲ, ಇದು ಗಿಡಕ್ಕೆ ಬಿಡ್ಬೇಡ ಕಡೆ.
ಈಗ ಅದ್ರಾಗ ಇಡ್ರಿ, ಅದು ಇವು ಪಕ್ಷ ಅದು ಕುಡಿತಾವ ಒಂದಿಟ್ಟು ನೀರು. ಬಕೆಟ್ನ್ಯಾಗ ಕುಡಿತಾವ, ಆಟ ಆಡಕ್ಕೆ ಬರೋದಿಲ್ಲ ಅವಕ್ಕೆ. ಬಕೆಟ್ನಾಗೆಲ್ಲ ಆಟ ಆಡಕ್ಕೆ ಬರೋಲ್ಲ, ಇದ್ರಾಗಾದ್ರೆ ಆಟ ಆಡ್ತಾವೆ ಎಲ್ಲ ಪಕ್ಷಿಗಳು ಸ್ನೇಹಿತರೆ. ಒಂಥರ ಚೆನ್ನಾಗಿ ಆಟ ಆಡ್ತಾವೆ.
ಕಟ್ ಮಾಡ,
ಜಗ್ರಿ
ಕಟ್ ಮಾಡ ನಿನ್ನೆ.
ಅಯ್ಯ, ನಮ್ಮ ಮನೆಯವ್ರ ಬೈಗಳ ನೋಡಿ ಯಾವ ಥರ ಬೈತಿದ್ದಾರೆ ನೋಣಂತೆ ನೋಡಿ ಸ್ನೇ ಅದು ಹೋಕೈತ್ರಿ ಹೊರಗೆ. ಇಲ್ಲ ನಾ ರೆಡಿ ಆಗ್ಲೇನ್ರಿ? ಬೇಡ, ಸರಿ. ನೋಡಿ ಸ್ನೇಹಿತರೆ, ಈಗ ಇದೊಂದಿಷ್ಟು ಬಟ್ಟೆಗಳನ್ನ ಒಂದು ಸ್ವಲ್ಪ ಇರಲಿ. ಈ ಕಡೆ ಎಲ್ಲ ನೀರು ಬಿಟ್ಟಿದ್ದೇವೆ. ಇನ್ನು ಈ ಕಡೆಗೆ ನೋಡಿ ಗುಲಾಬಿ ಎಷ್ಟಾಗಿದೆ, ಹುಲ್ಲಿನ ಒಳಗಡೆ ಆಗಿದೆ, ಕಾಣಿಸ್ತಾ ನಿಮಗೆ? ನೋಡಿ ಎಷ್ಟು ಚೆಂದಾಗಿದೆ. ಅವೆಲ್ಲ ಕಟ್ ಮಾಡಿದ್ದೀನಿ, ನೀರು ಹಾಕಬೇಕು. ನಮ್ಮ ಬಾಳೆಗೊನೆಗಳಂತೂ ಸಿಕ್ಕಾಪಟ್ಟೆ ಬಿಡತ್ತಾವ, ಆದರೆ ಎಲ್ಲ ತೆಗೆದು ಬಿಡಾರ್ದೀವಿ. ಬಾಳೆಕಾಯಿ ಏನು ನೋಡಲ್ಲ, ಹಣ್ಣು ನೋಡಲ್ಲ ಈ ಸತಿ, ಎಲ್ಲ ತೆಗಿಸ್ಬಿಡ್ದೈತಿ. ಎಲ್ಲ ಅವು ಮೇಲೆ ಬಂದಿದ್ದಾವೆ ಅಂತೆ, ತೆಗಿಸ್ಬಿಟ್ಟು ಬಿಡ್ದೈತಿ ಸರ್. ತೆಗಿಸಿ ಬೇರೆ ನೆಡಬೇಕು.
ಮನೆಗೆ. ನೋಡಿ ಸೀರೆ ಕಲೆಕ್ಷನು ಇಷ್ಟೊಂದು ಮತ್ತೆ ಬಂದಿದೆ ಸ್ನೇಹಿತರೆ. ಇದರಲ್ಲಿ ಎಷ್ಟು ಬೇಡ್ತಿರಲ್ಲ ಅಷ್ಟೆಲ್ಲ ಸಿಗುತ್ತೆ. ಈ ಕಲರ್ಸಲ್ಲಿ ನಾನು ಎಷ್ಟು ಕಲರ್ ಬಂದಿದೆ ಅಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ವಾಷೇಬಲ್ ಅಂತಲೇ ಹೇಳ್ಬೋದು. ಸಾರಿ ಡೈಲಿ ವೇರ್ ಅಂತ ಏನು ಅನ್ನೋದಿಲ್ಲ, ತುಂಬ ಚೆನ್ನಾಗಿದಾವೆ ನೋಡಿ ಸಾರಿ ಬಂದು. ಓನ್ಲಿ ಸೆವೆನ್ ಹಂಡ್ರೆಡ್ ನೋಡಿ, ಇದಕ್ಕೆ ಏಳ್ನೂರು ರೂಪಾಯಿ ಸ್ನೇಹಿತರೆ. ಕೊರಿಯರ್ ಚಾರ್ಜ್ ನಿಮ್ಮ ಕಡೆ ಇರುತ್ತೆ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರ್ಸ್ ಅಂತೂ ಸಖತ್ತಾಗಿದೆ ನೋಡಿ, ಕಾಣ್ಬೋದು ನಿಮಗೆ. ಇದರಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಇದೇ ಕ ಕಲರ್ಸಲ್ಲಿ ಇವು ನಾಲ್ಕು ಕಲರ್ಸಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ನಿಮಗೆ ಒಂದು ಸೀರೆನ ನಾನು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ನೋಡಿ. ಪಲ್ಲು ಅಂತೂ ಇಷ್ಟು ಗ್ರ್ಯಾಂಡಾಗಿ ಬಂದಿದೆ, ಕಾಣಿಸ್ತಿರ್ಬೋದಲ್ಲ. ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬಂದಿದೆ ನಿಮಗೆ ಈ ಥರ. ಪಲ್ಲು ಮಾತ್ರ ಸಖತ್ತಾಗಿದೆ. ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಐದು ಸೀರೆ ಮೇಲ್ಗಡೆ ಬುಕ್ ಮಾಡ್ಕೊಂಡ್ರೆ ಕೊರಿಯರ್ ಚಾರ್ಜ್ ನಮ್ಮ ಕಡೆ ಇರುತ್ತೆ. ಯಾರಿಗೆಲ್ಲ ಬೇಕಂಥೇಳಿ ಡಿಸೈನ್ ನೋಡ್ಕೊಳ್ಳಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದಾವು ನೋಡಿ. ಸ್ನೇಹಿತರೆ, ಸಾಯಂಕಾಲ ನಾವು ಕೊಬ್ಬರಿದು ಇದನ್ನು ನೀರೆಲ್ಲ ಬಿಟ್ಟು ಸಾಯಂಕಾಲ ಐದು ಗಂಟೆಗೆ ಹೊರಗಡೆ ಹೋದಿವಿ. ಬರುವಾಗ ಎಷ್ಟು ಎಂಟೂವರೆಗಿತ್ತು ಶ್ರೇಯಮ್ಮ? ಎಂಟೂವರೆಗಿತ್ತು, ಎಂಟೂವರೆ ಎಂಟೂವರೆಗಿತ್ತನ್ರಿ ಬರುವಾಗ?
ಜಾಸ್ತಿ ಆಗೈತಿ.
ಹಾಂ, ಎಂಟೂವರೆ ಜಾಸ್ತಿ ಆಗಿತ್ತು ನೋಡಿ ನಾವು ಬರುವಾಗ. ಅಷ್ಟರಲ್ಲಿ ಶ್ರೇಯಾಗ ಫೋನ್ ಮಾಡಿ ಹೇಳಿದ್ವಿ, ಏನಾದರೂ ಅಡುಗೆ ಮಾಡಮ್ಮ ಅಂಥೇಳಿ. ಇವತ್ತು ಬೆಳಗ್ಗೆಯಿಂದ ಹಣ್ಣಿದೆ ಅದು ಇದೆ ಅಂಥೇಳಿ ಬಿಟ್ಬಿಟ್ಟಿವಿ. ಅದಕ್ಕಾಗಿ ಈಗ ಶ್ರೇಯಾ ಇವತ್ತು ರಾತ್ರಿಗೆ ಅಡುಗೆ ಮಾಡಿದಾಳೆ. ಬನ್ನಿ ಇಲ್ಲಿ ಏನಂಥೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ಶ್ರೇಯಮ್ಮ ಪುಲಾವನ್ನ ಮಾಡಿದ್ದಾಳೆ. ರಾತ್ರಿಗೆ ಚಿಲ್ಲಿ ಪೌಡರ್ ಹಾಕಿ ಪುಲಾವನ್ನ ಮಾಡಿದ್ದಾಳೆ. ಮುಂದೆ ಸರಿಸ್ರಿ ನೋಡಿ, ಹೆಲ್ಪ್ ಆಗ್ತಾಳೆ ಮಾತ್ರ ಎಲ್ಲೇರು ಹೊರಗೆ ಹೋದಾಗ ಅದು ಸ್ನೇಹಿತರೆ. ಅಲ್ಲ ರೀ, ಗಂಜಿ ಅನ್ನ ಹಾಕೈತೇನೋ ರೀ ಬೀಳ್ತೈತಿ. ಅದಕ್ಕೆ ನೋಡಿ ಚೂರ ನಮ್ಮ ಆ ಜೋರ್ಲೆ ಮಾತಾಡ್ರಲ್ಲ, ಅಷ್ಟಕ್ಕೆ ಕದ್ಲೆ ಮಾತಾಡತ್ತೀರಿ. ಹಾಂ ನೋಡಿ ಸ್ನೇಹಿತರೆ, ಈಗ ಊಟ ಮಾಡ್ತೀವಿ ಎಲ್ಲರೂ. ಬನ್ನಿ ಈಗ ಪುಲಾವ್ ಅನ್ನ ಮತ್ತು ಇಲ್ಲಿ ಮೊನ್ನೆ ಹುರಿದಿರುವಂತಹ ಹುರುಳಿಕಾಯಿ ಕುರ್ಕುರೆ ಇದೆ. ಊಟ ಮಾಡ್ತೀವಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.